ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my new vlog. So ಇವತ್ತು ನಾನು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಪಿತೃಪಕ್ಷ ನಡೀತಾ ಇರೋದ್ರಿಂದ ನಮ್ಮೂರ್ ಕಡೆಯಲ್ಲಿ ಹಿರಿಯರ ಹಬ್ಬ, ಮಾರ್ನಾಮಿ ಹಬ್ಬ ಅಂತ ಕರಿತೀವಿ ನಾವು. ಅದನ್ನ ಇವತ್ತು ಮಾಡ್ತಾ ಇದ್ದೀವಿ. ತುಂಬಾನೇ ಜೋರಾಗಿ ಮಾಡ್ತೀವಿ. ಸೊ ಏನೇನೆಲ್ಲ ಪ್ರಿಪ್ರೇಷನ್ಸು, ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಅಂತ ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗೋಣ ಬನ್ನಿ.
ಹಬ್ಬಕ್ಕೆ ಬೇಕಾದಂಥ ತರಕಾರಿಗಳನ್ನೆಲ್ಲ ನಿನ್ನೆನೆ ತಗೊಂಬಂದು ಇಟ್ಕೊಂಡಿದ್ವಿ. ನೋಡಿ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಬೆಳ್ಳುಳ್ಳಿ ಇದೆಲ್ಲದನ್ನು ಕ್ಲೀನ್ ಮಾಡಿಕೊಂಡು, ಬೆಳ್ಳುಳ್ಳಿ ಸುಲ್ಕೊಳ್ಳೋದಾಗಿರ್ಬೋದು, ಸೊಪ್ಪು ಸೋಸ್ಕೊಳ್ಳೋದಾಗಿರ್ಬೋದು, ನಿನ್ನೆಯಿಂದನೇ ಮಾಡಿಕೊಂಡು ಇಟ್ಕೊಂಡಿದ್ವಿ.
ಇನ್ನು ಬೆಳಗ್ಗೆ ಎದ್ಬಿಟ್ಟು ಅಡುಗೆ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇದ್ವಿ. ಅವ್ನು ನನ್ನ ತಮ್ಮ ಈರುಳ್ಳಿ ಹೆಚ್ಚೋದಕ್ಕೆ ನೋಡಿ ಕನ್ನಡಕ ಹಾಕೊಂಡು ಈರುಳ್ಳಿ ಹೆಚ್ಚ್ತಾ ಇದ್ದಾನೆ, ಕಣ್ಣಲ್ಲಿ ನೀರು ಬರುತ್ತೆ ಅಂತ. ಈ ಸಲ ಹಬ್ಬದಲ್ಲಿ ನಾನು ಏನೂ ಕೆಲಸ ಮಾಡ್ತಾ ಇಲ್ಲ ಜಾಸ್ತಿ. ಇನ್ನು ನನ್ನ ಮಗನ್ನ ನಮ್ಮ ಅಜ್ಜಿ ನೋಡ್ಕೊಳ್ತಾ ಇದ್ರು. ಇವಳು ಅಷ್ಟೇನೆ ಬಂದಿರೋರ್ ಜೊತೆ ಎಲ್ಲ ಮಾತಾಡ್ಕೊಂಡು ಆಟ ಆಡ್ಕೊಳ್ತಾ ಇದ್ಲು.
ಇವರು ನನ್ನ ತಂಗಿ ವರ್ಷ, ಆರ್ಕಿಟೆಕ್ಚರ್ ಮಾಡಿದಾಳೆ. ಮೊನ್ನೆ ಅವಳಿಗೆ best outgoing student of the year ಅಂತ ಅವಾರ್ಡ್ ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್ಸ್ ವರ್ಷ.
ಚಿಕನ್ ಮಟನ್ ತಿಂದಿಲ್ದವ್ರಿಗೆಲ್ಲರಿಗೂ ಸ್ವೀಟ್ ಮಾಡಬೇಕು. ಅದಕ್ಕೋಸ್ಕರ ಕರ್ಗಡುಬು ಮಾಡೋಣ ಅಂತ ಹಾಳೆ ಹೊಸಿತಾ ಇದ್ದೀನಿ. ಹೂರಣ ಕೂಡ ರೆಡಿ ಇದೆ. ಇವಾಗ ನೈಟ್ ಬರೋರಿಗೆಲ್ಲರಿಗೂ ಕರ್ಗಡುಬನ್ನ ಪ್ರಿಪೇರ್ ಮಾಡಬೇಕು.
ಹಬ್ಬದ ದಿನ ಅಂತೂ ಎಷ್ಟು ಜನ ಇದ್ರೂ ಸಾಕಾಗಲ್ಲ ಕೆಲಸ ಮಾಡೋಕ್ಕೆ, ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ವರ್ಷ ಕರ್ಗಡುಬು ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಅದ್ರ ಜೊತೆಗೆ ಅವಳನ್ನ ನೋಡಿಕೊಂಡು ನನ್ನ ಮಗಳು ಇಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಚಿಕ್ಕದಾಗಿ ಒಂಚೂರು ಹಿಟ್ಟು ಕೊಟ್ಕೊಂಡಿರ್ಸಿದೀವಿ. ಇವತ್ತು ಕರ್ಗಡುಬು ಕತೆ ಅಂತೂ ಎಷ್ಟು ಹೇಳಿದ್ರೂ ಸಾಕಾಗ್ತಾ ಇಲ್ಲ. ಫೈನಲ್ ಆಗಿ ಏನೇನಾಗುತ್ತೋ ನೋಡಬೇಕು. ಸೊ ಒತ್ತದ್ರಲ್ಲಿ ಒತ್ತಕ್ಕೆ ಬರ್ದಲೆ ಕೈಯಲ್ಲಿ ಮಡ್ಚೋದು ಅಂತ ಹೇಳಿ ಒಂದೊಂದು ಒಂದೊಂದು ತರಕ್ ಬಂದು different different shape, different different ಸೈಜಿನ ಕರ್ಗಡುಬು ಇವತ್ತು ತಯಾರಾಗ್ತಾ ಇರೋದು.
ನನಗೆ ಹಾಳೆ ಹೊಸ್ದು ಸಾಕಾಯ್ತು. ಸೊ ಸುಮಾ ಬಂದ್ಲು, ನಾನು ಮಾಡ್ತೀನಿ ನೀನು ಹೋಗು ಅಂತ. ನಾನು ಬ್ರಷ್ ಮಾಡಿಕೊಂಡು ತಿಂಡಿ ತಿನ್ನೋಣ ಅಂತ ಬಂದೆ. ಇವರೇ ಕರ್ಗಡುಬನ್ನೆಲ್ಲ ಸೇರಿಕೊಂಡು ಮಾಡಿ ಮುಗಿಸ್ತಾ ಇದ್ರು. ಹಿರಿಯೂರಿಂದ ನಮ್ಮ ಆಂಟಿ ಬಂದಿದ್ದಾರೆ ಈಗ ಹಬ್ಬಕ್ಕೆ. ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸು ಬರ್ತಾರೆ. ಬಾಳೆಕಾಯಿ ಬಜ್ಜಿ ಮಾಡ್ತಾ ಇದ್ರು ಕರ್ಗಡುಬಿನ ಜೊತೆ ನೆಂಚ್ಕೊಳ್ಳೋಕ್ಕೆ, ವೆಜ್ ತಿನ್ನೋರ್ಗೆ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಸೇರಿಕೊಂಡು ಈ ಹಬ್ಬನ ಮಾಡ್ತೀವಿ. ನನ್ನ ಮಗಳು ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ.
ಫಸ್ಟು ಮಕ್ಕಳದ್ದು ಸ್ನಾನ ಆಗ್ಬಿಟ್ರೆ ಎಲ್ಲ ಕೆಲಸ ಆದಂಗೆ ಅಂತ ಇವಳಿಗೆ ಫಸ್ಟ್ ಸ್ನಾನ ಮಾಡಿಸಿದೀನಿ. ಸ್ನಾನ ಮಾಡ್ಬಿಟ್ಟು ರೆಡಿ ಆಗಿದ್ದಾಳೆ. ಇದೇ ಫೈನಲ್ ಅಲ್ಲ, ಹಬ್ಬಕ್ಕೆ ಇನ್ನ ಸಾಯಂಕಾಲ ಇರೋದ್ರಿಂದ ಸದ್ಯಕ್ಕೆ ಈ ಫ್ರಾಕ್ ಹಾಕಿದ್ದೀನಿ. ಈ ಫ್ರಾಕ್ನ ಅನು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿದ್ದಾಳೆ. ಅವಳು ಇವಾಗ ಟೈಲರಿಂಗ್ ಪ್ರಾಕ್ಟೀಸ್ಗೆ ಹೋಗ್ತಾ ಇರೋದ್ರಿಂದ ಹೊಲಿತೀನಿ ಅಂತ ಹೇಳಿ ಟ್ರೈ ಮಾಡಿದಾಳೆ, ಚೆನ್ನಾಗಿ ಹೊಲ್ದಿದ್ದಾಳೆ ಕೂಡ. ಸೊ ಇವಳು ರೆಡಿ ಆಗಿದ್ದಾಳೆ. ಇವನು ಇನ್ನೂ ಪಾಪ ಆಟ ಆಡ್ತಾ ಇದ್ದಾನೆ. ಈಗ ಇವನಿಗೂ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬೇಕು ಇವನನ್ನ ಫಸ್ಟು.
ಇನ್ನು ಅಡುಗೆ ಮಾಡೋಕ್ಕೆ ಬೇಕಾದಂಥ ಮಸಾಲೆಗಳನ್ನೆಲ್ಲ ಇಲ್ಲೇ ರುಬ್ಬಿ ಇಟ್ಕೊಳ್ತಾ ಇದ್ದಾರೆ. ನಮ್ಮ ಆಂಟಿ ಅದನ್ನೆಲ್ಲಾನು ಕೂತ್ಕೊಂಡು ರುಬ್ತಾ ಇದ್ದಾರೆ. ಯಾಕೆಂದರೆ ವೆರೈಟಿ ವೆರೈಟಿ ಫುಡ್ಸ್ ಮಾಡೋದ್ರಿಂದ ಎಲ್ಲದಕ್ಕೂ ಬೇರೆ ಬೇರೆ ಮಸಾಲೆಗಳನ್ನು ರುಬ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಈ ಹಳ್ಳಿಯಲ್ಲಿ ಕರೆಂಟ್ ಬೇರೆ ನಂಬ್ಕೊಳಕ್ಕಾಗಲ್ಲ, ಅದಕ್ಕೆ. ಇನ್ನು ಊರಿಂದ ನಮ್ಮ ಅತ್ತೆ, ಮಾವ, ಹಸ್ಬೆಂಡು ಎಲ್ಲರೂ ಹಬ್ಬಕ್ಕೆ ಅಂತ ಬಂದಿದ್ದರು. ನೋಡಿ, ಇವ್ರು ನಮ್ಮ ಅತ್ತೆ. ಅವಳಂತೂ ಎಲ್ಲರೂ ನೋಡಿ ಫುಲ್ ಖುಷಿಯಾಗಿದ್ಲು ಐರಾ. ಸಂಜೆ ಅಷ್ಟರಲ್ಲಿ ಫುಲ್ಲು ಮನೆ ತುಂಬ ಜನ ಇರ್ತಾರೆ. ಪಾಪು ಸ್ನಾನ ಮಾಡಿಕೊಂಡು ಮಲ್ಕೊಂಡಿದ್ದ, ಇವಾಗ ಎದ್ದಿದ್ದಾನೆ ನೋಡಿ. ಅವ್ರ ಅಜ್ಜಿ ಎತ್ಕೊಂಡಿದ್ದಾರೆ. 2 ಮಂತ್ಸ್ ಆಗಿತ್ತು, ಅಂದರೆ ನಾವಲ್ಲಿ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಾಗಿಂದ ಬಂದಿರಲಿಲ್ಲ. ಹಬ್ಬ ಇದೆ ಅಂತ ಹೇಳಿ ಕರ್ಸ್ಕೊಂಡಿದ್ದೆ. 2 ಮಂತ್ಸ್ ಆದಮೇಲೆ ನೋಡ್ತಾ ಇದ್ದಾರೆ, ಇವಾಗ ಎತ್ಕೊಳ್ಳೋಂಗಾಗಿದ್ದಾನೆ. ಅದಕ್ಕೆ ಎತ್ಕೊಂಡು ಎಲ್ರೂ ಮಾತಾಡಿಸ್ತಾ ಇದ್ದಾರೆ. ಊರು ದೂರ ಇರೋದ್ರಿಂದ ಪದೇ ಪದೇ ಬರೋಕ್ಕಾಗಲ್ವಲ್ಲ, ಹಾಗಾಗಿ ಇವ್ರು ಬಂದಾಗೆಲ್ಲ ಎಷ್ಟು ದೊಡ್ಡೋನಾಗಿದ್ದಾನೆ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ನಾನು ಸ್ನಾನ ಮಾಡಿಕೊಂಡು ಒಬ್ರಾದ್ಮೇಲೆ ಒಬ್ಬರು ಅಂತ ಇವತ್ತು ಎಲ್ರದ್ದು ಸ್ನಾನ ಆಗಿದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಅವನು ನಾನು ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಒಳಗಡೆ ಅಡುಗೆಗೆ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಇವರು ನಮ್ಮ ಅತ್ತೆ ಊರಿಂದ ಬಂದಿದ್ರು. ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಮಟನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ನಾವು ಮಟನ್ನು, ಚಿಕನ್ನು ಫುಲ್ ಎಲ್ಲದನ್ನು ಈ ಹಬ್ಬಕ್ಕೆ ಮಾಡೋದ್ರಿಂದ ಸಂಜೆ ಆದ್ರೂ ಪ್ರಿಪ್ರೇಷನ್ಸ್ ಎಲ್ಲ ಈಗಲಿಂದಾನೇ ಮಾಡಬೇಕು.
ಪ್ರತಿ ಸಲನೂ ಕಾಂಪೌಂಡಲ್ಲಿ ಅಡುಗೆ ಮಾಡಿ ಹಾಲಲ್ಲಿ ಬಡಿಸ್ತಾ ಇದ್ವಿ. ಸೋಫಾ, ದಿವಾನ ಎಲ್ಲದನ್ನು ಆಚೆ ಇಟ್ಬಿಟ್ಟು. ಈ ಸಲ ಪಾಪು ಇರೋದಕ್ಕೆ ಎಲ್ಲರೂ ಬರ್ತಾ ಇರ್ತಾರೆ ಪಾಪುನ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಅಡುಗೆ ಅಲ್ಲೇ ಟೇಬಲ್ ಚೇರ್ ಹಾಕಿ ಬಡಿಸೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಮೇಲ್ಗಡೆ ಹೋಗಿ ಏನೇನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ.
ಸೊ ರೂಮ್ ಒಳಗಡೆ ಇರುವಂಥ ಸಾಮಾನೆಲ್ಲ ಆಚೆ ಕಡೆ ಇಟ್ಬಿಟ್ಟು ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಅಡುಗೆನ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಪಾತ್ರೆ, ನೀರು, ಸ್ಟವ್ವು ಎಲ್ಲದನ್ನು ಇಟ್ಕೊಂಡು ಈ ರೂಮಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಇನ್ನು ನಾವು ಕೆಳಗಡೆ ಚಿಕನ್ ಐಟಮ್ಸ್ ಮಾಡ್ಕೊಳ್ತಾ ಇದ್ವಿ. ಪೆಪ್ಪರ್ ಡ್ರೈ ಚಿಕನ್ ಮಾಡೋಣ ಅಂತ ಹೇಳ್ದ. ಸೊ ಮಾಡೋದಕ್ಕೋಸ್ಕರ ನಾವು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಆಲ್ರೆಡಿ ನಾನು ಬೆಳಗ್ಗೆಯಿಂದನೇ ಎಲ್ಲದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ನನ್ನ ತಮ್ಮ ಇವಾಗ ಮಾಡ್ತಾ ಇದ್ದಾನೆ. ನಾನು ಮತ್ತು ನಮ್ಮ ಪಾಪು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾ ಇದ್ದೀವಿ. ಅವನಿವಾಗ ಮಾಡ್ತಾ ಹೋಗ್ತಾನೆ. ನಾನು ತಣ್ಣೀರು ಮುಟ್ಕೊಳ್ಳೋ ಹಾಗಿಲ್ಲ ಅಂದ್ಬಿಟ್ಟು ಬರೀ ಹೇಳ್ತಾ ಇದ್ದೆ, ಅವನು ಮಾಡ್ತಾ ಇದ್ದ. ಪಾಪ ಈ ಸಲ ಅಡುಗೆ ಎಲ್ಲನೂ ನಮ್ಮಮ್ಮ, ನನ್ನ ತಮ್ಮ ಇಬ್ಬರದೇನೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಫೈನಲಿ ಪೆಪ್ಪರ್ ಚಿಕನ್ ರೆಡಿ ಆಗಿದೆ.
ಪೂಜೆಗೆ ನೋಡಿ, ಇದೇ ಫೋಟೋ, ನಮ್ಮ ಹಿರಿಯರ ಫೋಟೋ, ನಮ್ಮ ತಾತ, ನಮ್ಮ ಮುತ್ತಾತ ಮತ್ತು ಅವರಪ್ಪ. ಸೊ ಮೂರು ಜನರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾರೆ. ಸದ್ಯಕ್ಕಿನ್ನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಎಲ್ಲದನ್ನು. ಬಾಳೆಕಂದು, ಹೂವು ಎಲ್ಲದನ್ನು ಹಾಕಿ ನಮ್ಮ ಆಂಟಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮಮ್ಮ, ನನ್ನ ತಮ್ಮ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇರೋದ್ರಿಂದ. ಇವನು ನನ್ನ ತಮ್ಮ ಮನು. ಸೊ ಫೋಟೋ ತುಂಬ ಎತ್ತರದಲ್ಲಿರೋದ್ರಿಂದ ನಮ್ಗೆ ಯಾರಿಗೂ ಸಿಗೋದಿಲ್ಲ. ಅದಕ್ಕೆ ಅವನೇ ಹೂವನ್ನೆಲ್ಲ ಹಾಕಿ ದೇವರುಗಳನ್ನ ಫೋಟೋಗಳಿಗೆ ರೆಡಿ ಮಾಡಿ ಕೊಡ್ತಾ ಇದ್ದ. ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ನೆಂಟರುಗಳು ಬರ್ತಾರೆ. ನೋಡಿ, ನನ್ನ ತಂಗಿನೂ ಬಂದಿದ್ದಾಳೆ. ಬಂದು ಅವಳು ನೆತ್ಕೊಂಡಿದ್ಲು. ರೆಡಿ ಆಗಿದ್ದಾರೆ ಎಲ್ರೂ. ಇವನು ಮಲಗಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಮಲ್ಕೊಳ್ತಾ ಇರಲಿಲ್ಲ ಪಾಪ ಅವನಂತೂ. ಫೈನಲ್ ಆಗಿ ಫೋಟೋನ ಈ ರೀತಿ ರೆಡಿ ಮಾಡಿ ಕಳಸಕ್ಕೆ ತಂದಿರೋವಂಥ ಬಟ್ಟೆಗಳ, ಅಂದರೆ ಸೀರೆ, ಪಂಚೆ, ಟವಲು, ಹಣ್ಣುಗಳು ಏನೇನೆಲ್ಲ ತಂದಿರ್ತೀವಿ ಅದನ್ನೆಲ್ಲದನ್ನು ಇಡ್ತಾರೆ. ಇನ್ನು ಮಾಡಿರೋ ಅಡುಗೆಗಳನ್ನೆಲ್ಲದನ್ನು ಎಡೆ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಈ ರೀತಿ ಎಲ್ಲದೂ ರೆಡಿ ಆದಮೇಲೆ ಪೂಜೆ ಮಾಡಿಬಿಟ್ಟು ಧೂಪವನ್ನು ಹಾಕೋದು ಈ ಹಬ್ಬದ ವಿಶೇಷ. ಪೂಜೆ ಎಲ್ಲ ಆದಮೇಲೆ ಪ್ರತಿಯೊಬ್ಬರು ಕೂಡ ಧೂಪವನ್ನು ಹಾಕಿ ಪೂಜೆ ಮಾಡ್ತಾರೆ. ನಾನು, ನನ್ನ ಹಸ್ಬೆಂಡು, ಐರಾ ಇವಾಗ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಮಂಗಳವಾರದಂದೇ ಹಬ್ಬವನ್ನು ಮಾಡೋದ್ರಿಂದ ವೀಕ್ ಡೇಸು ರಜೆ ಹಾಕೋಕ್ಕಾಗಲ್ಲ ಅಂತ ಹೇಳಿ ಬರ್ತಾ ಇರಲಿಲ್ಲ. ನಾಳೆ ಅಕ್ಟೋಬರ್ 2 ರಜಾ ಇರೋದ್ರಿಂದ ಈ ವರ್ಷ ಹಬ್ಬಕ್ಕೆ ಬಂದಿದ್ದಾರೆ ಎಲ್ರೂ, ಅತ್ತೆ, ಮಾವ, ಹಸ್ಬೆಂಡು. ಸೊ ಈ ರೀತಿನಲ್ಲಿ ಧೂಪ ಹಾಕಿ ಹಿರಿಯರಿಗೆ ಪೂಜೆಯನ್ನು ಸಲ್ಲಿಸೋದು ನಮ್ಮ ಪದ್ಧತಿ. ಅವಳು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾವು ಮಾಡಿದಂಥ ರೀತಿನಲ್ಲೇ ಮಾಡ್ತಾ ಇದ್ಲು. ಇನ್ನು ಲಾಸ್ಟ್ ಒಂದೇ ಒಂದು ಐಟಮ್ ಉಳ್ಕೊಂಡಿತ್ತು ಮಾಡೋದು. ಕಬಾಬಿಗೆ ಮಧ್ಯಾಹ್ನನೇ ಕಲಸಿಟ್ಟಿದ್ದೆ, ಮಾಡ್ತಾ ಇದ್ದೆ. ಪಾಪು ಅತ್ತ ಅಂತ ಎದ್ದು ಹೋದೆ. ನಮ್ಮ ಆಂಟಿ ಈಗ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅಡುಗೆ ಮಾಡೋದೆಲ್ಲ ಒಂಥರದಾದರೆ ಊಟ ಬಡಿಸೋದೇ ಒಂದು ದೊಡ್ಡ ಕೆಲಸ. ಸೊ ಟೇಬಲ್ಲು ಚೇರು ಹಾಕಿಸಿ ಮೇಲ್ಗಡೆನೆ ಊಟಕ್ಕೆ ಎಲ್ಲರಿಗೂ ಬಡಿಸ್ತಾ ಇದ್ರು.
ಫೈನಲಿ ಊಟಕ್ಕೆ ಬಡಿಸಿ ಊಟ ಮಾಡಿ ಇಲ್ಲಿಗೆ ಹಬ್ಬನ ಮುಗಿಸಿದೀವಿ. ನಿಜವಾಗ್ಲೂ ಬೆಳಗ್ಗೆಯಿಂದ ಮಟನ್ನು, ಮುದ್ದೆ, ಅನ್ನ, ಚಿಕನ್ ಸಾರು, ಕಬಾಬು, ಪೆಪ್ಪರ್ ಡ್ರೈ ಎಲ್ಲಾನು ಮಾಡಿ ಪೂಜೆಗೊಬ್ಬರು ರೆಡಿ ಮಾಡಿಕೊಂಡ್ರು, ಊಟಕ್ಕೆ ಬಡಿಸೋರು ಒಂದಷ್ಟು ಜನ. ಹಬ್ಬ ಮುಗಿಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇವತ್ತಂತೂ ನಮ್ಮ ಅಮ್ಮಂಗೆ ಫುಲ್ ಸುಸ್ತಾಗೋಗಿರುತ್ತೆ ಪಾಪ. ಯಾಕಂದರೆ ಪ್ರತಿ ವರ್ಷ ನಾನು ಸ್ವಲ್ಪ ಕೆಲಸಗಳನ್ನು ಮಾಡ್ತಾ ಇದ್ದೆ. ಈ ವರ್ಷ ನಾನು ತಣ್ಣೀರು ಮುಟ್ಟಂಗಿಲ್ಲ ಅಂದ್ಬಿಟ್ಟು ನಾನು ಎಷ್ಟಾಗುತ್ತೋ ಅಷ್ಟು ಮಾತ್ರನೇ ಕೆಲಸಗಳನ್ನು ಮಾಡಿದ್ದೀನಿ. ಜೊತೆನಲ್ಲಿ ಪಾಪು ಬೇರೆ ಅಳ್ತಾ ಇರ್ತಾನೆ, ಅವ್ನು ಅಳ್ತಾ ಇರೋವಾಗ ಬಂದು ಎತ್ಕೋಬೇಕು, ಮತ್ತೆ ಮಲಗಿದ ಮೇಲೆ ಹೋಗ್ಬಿಟ್ಟು ಕೆಲಸ ಮಾಡ್ತಾ ಇದ್ದೆ.
ಹಾಗಾಗಿ ಇವತ್ತು ನನಗೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದೆ. ಸಂಜೆ ಆ್ಯಕ್ಚುಲಿ ಪೂಜೆಗೆ ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ನಿಜವಾಗ್ಲೂ ಅದಕ್ಕೂ ಕೂಡ ಟೈಮ್ ಆಗಲಿಲ್ಲ. ಅಷ್ಟು ಕೆಲಸ ಇತ್ತು ಮನೆಯಲ್ಲಿ. ಮಕ್ಳಿಗೆ ಮಾತ್ರನೇ ರೆಡಿ ಮಾಡಿಬಿಟ್ಟು ಹೆಂಗಿದೇನೋ ಹಾಗೆ ಪೂಜೆ ಮುಗಿಸ್ಕೊಂಡು ಬಂದೋರು ಹೋದೋರಿಗೆ ಸ್ವೀಟ್ ತಿನ್ನೋರಿಗೆ ಸ್ವೀಟು, ಇನ್ನು ಖಾರ ಎಲ್ಲ ಮೇಲ್ಗಡೆ ಇದ್ದವರಿಗೆ ಮೇಲ್ಗಡೆ ಹೋಗಿ ಅಂತ ಕಳಿಸೋದು, ಅದೇ ಆಗೋಗ್ಬಿಟ್ಟಿತ್ತು ಇವತ್ತು. ಅದಕ್ಕೋಸ್ಕರ ಇರೋ ಡ್ರೆಸ್ಸಲ್ಲೇನೆ ಹಬ್ಬ ಮಾಡಿದ್ದೀನಿ. ಹಬ್ಬ ಮಾಡೋವರೆಗೂ ಚಂದ ಮಾಡಿದ್ದಾದ್ಮೇಲೆ ಇದೆಯಲ್ಲ, ಫುಲ್ಲು ಮಲ್ಕೊಂಡ್ರೆ ಸಾಕು ಅನ್ಸ್ಬಿಡ್ತಾ ಇದೆ. ಅದಕ್ಕೆ ಇವಾಗ ಫುಲ್ಲು ರೆಸ್ಟ್ ಮಾಡ್ಕೊಳ್ಳೋದಕ್ಕೆ ರೂಮಿಗೆ ಬಂದಿದ್ದೀನಿ. ಪಾಪು ಮಲ್ಕೊಂಡಿದ್ದಾನೆ. ಇದಾಗಿತ್ತು ನಮ್ಮ ಮನೆಯ ಹಿರಿಯರ ಹಬ್ಬ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.